ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ ತೃತೀಯ ಸ್ಥಾನದ ಮಹತ್ವಗಳ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಹಾಗೂ ತೃತೀಯ ಸ್ಥಾನದಲ್ಲಿ ಯಾವೆಲ್ಲ ಗ್ರಹಗಳಿದ್ದರೆ ಏನೆಲ್ಲ ಫಲಗಳು ಒಬ್ಬ ವ್ಯಕ್ತಿಗೆ ದೊರಕಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಮೂರನೇ ಸ್ಥಾನದಿಂದ ಜಾತಕನ ಸಹೋದರನ ಬಗ್ಗೆ, ಅಂದರೆ ಕಿರಿಯ ಸಹೋದರನ ಬಗ್ಗೆ, ಜಾತಕನು ಹತ್ತಿರದ ಊರುಗಳಿಗೆ ಮಾಡುವ ಪ್ರಯಾಣದ ಬಗ್ಗೆ, ಜಾತಕನ ಕೀರ್ತಿ, ಧೈರ್ಯ, ವೀರ್ಯ ಮತ್ತು ಶೌರ್ಯದ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ. ಒಬ್ಬ ಜಾತಕನು ಧೈರ್ಯವಂತನೇ, ವೀರನೇ ಅಥವಾ ಏಡಿಯೇ ಎಂಬುದನ್ನು ಮೂರನೇ ಸ್ಥಾನವನ್ನು ನೋಡಿ ತೀರ್ಮಾನ ಮಾಡಬಹುದು. ದುಸ್ಥಾನಗಳಲ್ಲಿ ಒಂದಾದ ಈ ಸ್ಥಾನ ಅರ್ಧ ಶುಭ ಮತ್ತು ಅರ್ಧ ಅಶುಭ ಸ್ಥಾನವಾಗಿದೆ. ಏಕೆಂದರೆ ಜಾತಕನು ಧೈರ್ಯವಂತನಾಗಿ ಇದ್ದರೆ ಮಾತ್ರ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಜಯವನ್ನು ಗಳಿಸುತ್ತಾನೆ. ಇಲ್ಲದಿದ್ದರೆ ಏಡಿಯಾಗಿ ತಾನು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಸೋಲನ್ನು ಕಾಣುತ್ತಾನೆ. ಈ ಸ್ಥಾನದಿಂದ ಜಾತಕನು ತನ್ನ ಸ್ವಂತ ಪ್ರಯತ್ನದಿಂದ ಜೀವನದಲ್ಲಿ ಮುಂದಕ್ಕೆ ಬರುತ್ತಾನೆ ಎಂದು ತಿಳಿದುಕೊಳ್ಳಬಹುದು. ಇದು ವೀರ್ಯಸ್ಥಾನವೂ ಆಗಿರುವುದರಿಂದ ಪುರುಷ ಜಾತಕದಲ್ಲಿ ಬಹಳ ಮುಖ್ಯವಾದ ಸ್ಥಾನವಾಗಿದೆ. ಇದಲ್ಲದೆ ಒಬ್ಬರು ಕೆಲಸದ ಆಳುಗಳನ್ನು ಇಟ್ಟುಕೊಂಡು ಅವರ ಹತ್ತಿರ ಕೆಲಸ ಮಾಡಿಸುವ ಯಜಮಾನನಾಗಿ ಕಾರ್ಯನಿರ್ವಹಿಸಬೇಕಾದರೆ ಮೂರನೇ ಸ್ಥಾನ ಬಲವಾಗಿರಬೇಕು. ಮೂರನೇ ಸ್ಥಾನದ ಅಧಿಪತಿ ಸ್ವಂತ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಅಥವಾ ನೀಚ ಮನೆಯಲ್ಲಿ ವಕ್ರವಾಗಿದ್ದರೂ ಅಥವಾ ವರ್ಗೋತ್ತಮವಾಗಿದ್ದರೂ ಜಾತಕನು ಧೈರ್ಯವಂತನಾಗಿರುತ್ತಾನೆ, ವೀರನಾಗಿರುತ್ತಾನೆ. ಇಲ್ಲದಿದ್ದರೆ ಏಡಿಯಾಗಿರುತ್ತಾನೆ. ದೊಡ್ಡ ದೊಡ್ಡ ಕಾರ್ಖಾನೆಯನ್ನು ಹೊಂದಿರುವ ಮಾಲೀಕರುಗಳಿಗೆ ಮೂರನೇ ಸ್ಥಾನ ಹೆಚ್ಚು ಬಲವಾಗಿರುತ್ತದೆ. ಇದಲ್ಲದೆ ಮಿಲಿಟರಿ, ಪೊಲೀಸ್, ರಾಜಕೀಯದಲ್ಲಿ ಉನ್ನತ ಪದವಿಗಳನ್ನು ಪಡೆಯಬೇಕಾದರೆ ಈ ಸ್ಥಾನ ಬಲವಾಗಿರಬೇಕು. ಮೂರನೇ ಸ್ಥಾನದಲ್ಲಿ ಯಾವ ಯಾವ ಗ್ರಹಗಳು ಇದ್ದರೆ ಏನು ಫಲ ಎಂಬುದನ್ನು ತಿಳಿದುಕೊಳ್ಳೋಣ. ರವಿಗ್ರಹ. ಮೂರನೇ ಮನೆಯಲ್ಲಿ ರವಿಗ್ರಹ ಇರುವುದು ಶ್ರೇಷ್ಠ. ರವಿಗ್ರಹ ಅಶುಭಗ್ರಹ ಆಗಿರುವುದರಿಂದ ಇಲ್ಲಿ ರವಿ ಮರೆಯಾಗುವುದು ಒಳ್ಳೆಯ ಫಲಗಳನ್ನು ಕೊಡುತ್ತದೆ. ಈ ಜಾತಕನು ಅತ್ಯಂತ ಧೈರ್ಯವಂತನಾಗಿ, ಕೀರ್ತಿವಂತನಾಗಿ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸುವ ಬಲವುಳ್ಳವನಾಗಿ, ಕೆಲಸದ ಆಳುಗಳನ್ನು ಇಟ್ಟುಕೊಂಡು ಯಜಮಾನನಾಗಿ ಇರುತ್ತಾನೆ.
ಉನ್ನತ ಪದವಿಗಳನ್ನು ಅನುಭವಿಸುತ್ತಾನೆ. ಆದರೆ ರವಿ ಗ್ರಹ ತಂದೆಗೆ ಕಾರಕವಾಗಿರುವುದರಿಂದ ಮೂರನೇ ಮನೆಯಲ್ಲಿ ರವಿ ಮರೆಯಾಗುವುದರಿಂದ ಈ ಸ್ಥಾನದಲ್ಲಿ ರವಿ ತನ್ನ ಮಿತ್ರ ಮನೆಯಲ್ಲಿ ಇರುವುದು ಒಳ್ಳೆಯದು. ಚಂದ್ರಗ್ರಹ ಮೂರನೇ ಮನೆಯಲ್ಲಿ ವೃದ್ಧಿಚಂದ್ರ ಇರುವುದು ಶ್ರೇಷ್ಠವಾದುದಾಗಿದೆ. ಜಾತಕನು ಧೈರ್ಯವಂತನಾಗಿರುತ್ತಾನೆ, ವೀರ್ಯವಂತನಾಗಿರುತ್ತಾನೆ. ಮಾಡುವ ಕೆಲಸ ಕಾರ್ಯಗಳಲ್ಲಿ ಜಯಗಳಿಸುತ್ತಾನೆ. ಆಹಾರ ಸೇವನೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾನೆ. ಇವರು ಹಸಿವನ್ನು ತಡೆದುಕೊಳ್ಳುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಊಟ ಬೇಕಾಗುತ್ತದೆ. ಸಹೋದರರೊಂದಿಗೆ ಒಳ್ಳೆಯ ಬಾಂಧವ್ಯ ಇರುತ್ತದೆ. ಕೆಲವರಿಗೆ ಹೊರ ಪ್ರದೇಶಗಳಿಗೆ ಹೋಗಿ ಕೆಲಸ ಮಾಡುವ ಅವಕಾಶವೂ ಇರುತ್ತದೆ. ಕ್ಷೀಣಚಂದ್ರ ಆದರೆ ಮನಸ್ಸಿನಲ್ಲಿ ಧೈರ್ಯ ಇರುವುದಿಲ್ಲ, ಚಂಚಲವಾಗಿರುತ್ತದೆ. ದೃಢವಾದ ನಿರ್ಧಾರವನ್ನು ಇವರು ತೆಗೆದುಕೊಳ್ಳುವುದಿಲ್ಲ. ಕುಜಗ್ರಹ ಸಹೋದರ ಕಾರಕನಾದ ಕುಜಗ್ರಹ ಮೂರನೇ ಮನೆಯಲ್ಲಿರುವುದು ಒಳ್ಳೆಯದಲ್ಲ. ಕಾರಕೋ ಭಾವನಾಸ್ತಿಯಾಗುತ್ತದೆ. ಕುಜ ಶುಭವಾಗಿದ್ದರೆ ತೊಂದರೆಯಾಗುವುದಿಲ್ಲ. ಆದರೆ ಕುಜನು ಪಾಪಿಯಾಗಿ ಅಶುಭವಾಗಿದ್ದರೆ ಜಾತಕನಿಗೆ ಸಹೋದರರು ಇರುವುದಿಲ್ಲ. ಇದ್ದರೂ ಸಹೋದರರಿಂದ ಯಾವುದೇ ರೀತಿಯ ಅನುಕೂಲಗಳು ಇರುವುದಿಲ್ಲ. ಮೂರನೇ ಸ್ಥಾನದ ಅಧಿಪತಿ ಬಲವಾಗಿ ಇಲ್ಲದಿದ್ದರೆ ಸಾಮಾನ್ಯವಾಗಿ ಕಿರಿಯ ಸಹೋದರ ಸಹೋದರಿಯರು ಇರುವುದಿಲ್ಲ. ಸಹೋದರರ ವಿಚಾರವನ್ನು ಬಿಟ್ಟು ಈ ಮನೆಯಲ್ಲಿರುವ ಉಳಿದ ಕಾರಕಗಳಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ. ಇವರು ಅತ್ಯಂತ ಹಠಮಾರಿಗಳು, ಧೈರ್ಯವಂತರು, ಕೋಪಿಷ್ಠರು ಆಗಿರುತ್ತಾರೆ. ಕ್ರೀಡೆಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರು ಯಾವುದೇ ಕೆಲಸ ಕಾರ್ಯಗಳನ್ನು ಬೇಗ ಮಾಡಿ ಮುಗಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಹಾಗೆಯೇ ಮಾಂಸಾಹಾರಿ ಪ್ರಿಯರು, ವೀರ್ಯವಂತರು ಆಗಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅಡ್ಡದಾರಿಯಲ್ಲಿ ಹೋಗುವ ಸಾಧ್ಯತೆ ಇರುತ್ತದೆ. ಕೆಲಸಗಾರರನ್ನು ಹೆಚ್ಚಿಗೆ ಹೊಂದಿರುತ್ತಾರೆ. ಮೂರನೇ ಸ್ಥಾನ ಜಯಸ್ಥಾನವಾಗಿರುವುದರಿಂದ ಯಾವುದೇ ಸ್ಪರ್ಧೆಗಳಲ್ಲಿ ಗೆದ್ದು ಬರುವ ಸಾಮರ್ಥ್ಯ ಇವರಿಗಿರುತ್ತದೆ. ಬುಧ ಗ್ರಹ ಮೂರನೇ ಸ್ಥಾನದಲ್ಲಿ ಬುಧ ಗ್ರಹ ಒಂಟಿಯಾಗಿ ಶುಭವಾಗಿ ಇದ್ದರೆ ಒಳ್ಳೆಯದು. ಈ ಸ್ಥಾನ ಅರ್ಧ ಭಾಗ ಅಶುಭ ಸ್ಥಾನವಾಗುತ್ತದೆ. ಇವರಿಗೆ ಸಹೋದರರು ಇರುತ್ತಾರೆ. ಅವರ ಜೊತೆ ಜಾತಕನಿಗೆ ಒಳ್ಳೆಯ ಸಂಬಂಧ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಸಕ್ತಿ, ನಂಬಿಕೆ ಇರುತ್ತದೆ. ಬುಧ ಗ್ರಹ ಅಶುಭವಾಗಿ ಅಶುಭ ಗ್ರಹದ ಜೊತೆ ಸೇರಿದ್ದರೆ ಒಳ್ಳೆಯದಲ್ಲ. ಕೆಲವರಿಗೆ ವೀರ್ಯದ ಕೊರತೆ ಇರುವ ಸಾಧ್ಯತೆ ಇರುತ್ತದೆ. ಯಾವುದೇ ಕೆಲಸಗಳನ್ನು ಹಲವಾರು ತಂತ್ರಗಳ ಮೂಲಕ ಸಾಧಿಸಿಕೊಳ್ಳುತ್ತಾರೆ. ಕೆಲವರು ಬೇರೆಯವರನ್ನು ನಂಬಿಸಿ ಮೋಸ ಮಾಡುವ ಗುಣವನ್ನು ಹೊಂದಿರುತ್ತಾರೆ. ಸ್ವಾರ್ಥಿಗಳಾಗಿರುತ್ತಾರೆ. ಆದಾಯ ಇಲ್ಲದೆ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ಹೆಚ್ಚು ಲೆಕ್ಕಾಚಾರಗಳನ್ನು ಮಾಡಿ ವ್ಯವಹಾರ ಮಾಡುತ್ತಾರೆ. ವ್ಯಾಪಾರದಲ್ಲಿ ನಿಪುಣರಾಗಿರುತ್ತಾರೆ. ಕೆಲವರು ಲೇಖಕರಾಗಿರುತ್ತಾರೆ.
ಗುರುಗ್ರಹ ಮೂರನೇ ಮನೆಯಲ್ಲಿ ಗುರು ಇರುವುದು ಅಷ್ಟೊಂದು ಶ್ರೇಷ್ಠವಲ್ಲ. ಜಾತಕನು ತುಂಬ ಒಳ್ಳೆಯವನಾಗಿರುತ್ತಾನೆ, ಆದರೆ ಹೇಡಿಯಾಗಿರುತ್ತಾನೆ. ಇವರಿಗೆ ಸಹೋದರರು ಇರುತ್ತಾರೆ. ಸಹೋದರರ ಜೊತೆ ಒಳ್ಳೆಯ ಸಂಬಂಧ ಇರುತ್ತದೆ. ಗುರು ನೋಡುವ ಸ್ಥಾನಗಳಾದ ಏಳು, ಒಂಬತ್ತು, ಹನ್ನೊಂದನೇ ಮನೆಗಳು ಶುಭವಾಗಿರುತ್ತದೆ, ಜೊತೆಗೆ ಬಲವಾಗುತ್ತದೆ. ಜಾತಕನು ಒಳ್ಳೆಯ ವ್ಯಕ್ತಿಯೂ ಆಗಿರುತ್ತಾನೆ, ಆದರೆ ಧೈರ್ಯ ಇರುವುದಿಲ್ಲ. ಗುರು ಅವಯೋಗಿಯಾಗಿ ಮೂರರಲ್ಲಿ ಇರುವುದು ಒಳ್ಳೆಯೇ ಆಗಿರುತ್ತದೆ. ಆದರೆ ಗುರು ಮಿತ್ರ ಮನೆಯಲ್ಲಿ ಇರಬೇಕು. ಹಾಗೆಯೇ ಪಾಪಿಗಳ ಜೊತೆ ಸೇರಿರಬಾರದು. ಶುಕ್ರಗ್ರಹ ಮೂರನೇ ಮನೆಯಲ್ಲಿ ಶುಕ್ರಗ್ರಹ ಇರುವುದು ಒಳ್ಳೆಯದಲ್ಲ. ಇದು ಮರೆಸ್ಥಾನ ಆಗಿರುವುದರಿಂದ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುವುದಿಲ್ಲ. ಸಾಮಾನ್ಯವಾಗಿ ಮೂರು, ಆರು, ಎಂಟು, ಹನ್ನೆರಡನೇ ಸ್ಥಾನಗಳು ಮರೆಸ್ಥಾನಗಳು. ಇದರಲ್ಲಿ ಆರು, ಎಂಟನೇ ಸ್ಥಾನಗಳು ಸಂಪೂರ್ಣವಾಗಿ ಮರೆಸ್ಥಾನಗಳು. ಹನ್ನೆರಡನೇ ಸ್ಥಾನ ಶೇಕಡ ಎಪ್ಪತ್ತೈದರಷ್ಟು ಮರೆಸ್ಥಾನವಾಗಿದ್ದರೆ ಮೂರನೇ ಸ್ಥಾನ ಶೇಕಡ ಇಪ್ಪತ್ತೈದರಷ್ಟು ಮರೆಸ್ಥಾನವಾಗಿರುತ್ತದೆ. ಆದರೆ ಶುಕ್ರನಿಗೆ ಮೂರು, ಎಂಟನೇ ಸ್ಥಾನಗಳು ಸಂಪೂರ್ಣವಾಗಿ ಮರೆಸ್ಥಾನಗಳಾಗಿವೆ. ಆರು ಮತ್ತು ಹನ್ನೆರಡನೇ ಸ್ಥಾನದಲ್ಲಿ ಶುಕ್ರ ಮರೆಯಾಗುವುದಿಲ್ಲ. ಮೂರನೇ ಸ್ಥಾನದಲ್ಲಿ ಶುಕ್ರ ಗ್ರಹ ಇದ್ದರೆ ಧೈರ್ಯ ಮತ್ತು ವೀರ್ಯದ ಕೊರತೆ ಇರುತ್ತದೆ. ಮುಂದಾಲೋಚನೆ ಇಲ್ಲದೆ ಕೆಲಸ ಕಾರ್ಯಗಳನ್ನು ಮಾಡಿ ಸೋಲನ್ನು ಅನುಭವಿಸುತ್ತಾರೆ. ಸೋಲು ಕಂಡರೂ ಸಹ ಪುನಃ ಅದೇ ತಪ್ಪನ್ನು ಮುಂದಾಲೋಚನೆ ಇಲ್ಲದೆ ಮಾಡುತ್ತಿರುತ್ತಾರೆ. ಆಹಾರ ಸೇವನೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಭೋಗದ ವಿಚಾರದಲ್ಲೂ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಕಾಮಕಾರಕನಾದ ಶುಕ್ರ ಭೋಗ ಸ್ಥಾನದಲ್ಲಿರುವುದರಿಂದ ಜಾತಕನು ಹೆಚ್ಚು ಭೋಗದಲ್ಲಿ ಆಸಕ್ತಿ ಹೊಂದಿರುತ್ತಾನೆ. ಇದು ಸ್ತ್ರೀಯ ಜಾತಕವಾದರೂ ಇದೇ ಫಲಗಳು ಇರುತ್ತದೆ. ಆಹಾರ ಸೇವನೆ, ದಾಂಪತ್ಯ ಸುಖದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಸಂಗೀತದಲ್ಲಿ ಆಸಕ್ತಿ ಇರುತ್ತದೆ. ಕೆಲವರು ನಾಟ್ಯದಲ್ಲಿ ಪ್ರವೀಣರಾಗಿರುತ್ತಾರೆ. ಶನಿ ಗ್ರಹ ಮೂರನೇ ಮನೆಯಲ್ಲಿ ಶನಿಗ್ರಹ ಇರುವುದು ಒಳ್ಳೆಯದೇ. ಆದರೆ ಒಂಟಿಯಾಗಿ ಇದ್ದರೆ ಮಾತ್ರ ಒಳ್ಳೆಯದು. ಪಾಪಿಯಾಗಿ ಇರುವುದು ಒಳ್ಳೆಯದಲ್ಲ. ರವಿಯು ಕುಜನ ಜೊತೆ ಸೇರಿದ್ದರೆ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಸಾಮಾನ್ಯವಾಗಿ ಯಾವುದೇ ಸ್ಥಾನದಲ್ಲಿ ಶನಿ ಮತ್ತು ಕುಜ, ಶನಿ ಮತ್ತು ರವಿ ಅಥವಾ ಶನಿ ಮತ್ತು ರವಿ ಮತ್ತು ಕುಜ ಈ ಮೂವರು ಸೇರಿದ್ದರೆ ಅಥವಾ ಇವರೊಂದಿಗೆ ರಾಹು ಸೇರಿದ್ದರೂ ಈ ಗ್ರಹಗಳು ದಶಾಭುಕ್ತಿಗಳಲ್ಲಿ ಅಪಘಾತ ಅಥವಾ ಶಸ್ತ್ರಚಿಕಿತ್ಸೆ ಆಗುವ ಸಾಧ್ಯತೆಗಳಿರುತ್ತದೆ. ಮೂರನೇ ಸ್ಥಾನದಲ್ಲಿ ಶನಿ ಇದ್ದರೆ ಇಂಥವರಿಗೆ ಧೈರ್ಯ ಹೆಚ್ಚಾಗಿರುತ್ತದೆ. ಮೂರನೇ ಸ್ಥಾನ ಉಪಚಯ ಸ್ಥಾನವಾಗಿದೆ. ಒಂದು ವಿಧದಲ್ಲಿ ಶನಿಗೆ ಇದು ಅತ್ಯಂತ ಶ್ರೇಷ್ಠವಾದ ಸ್ಥಾನವಾಗಿದೆ. ಶನಿ ಈ ಸ್ಥಾನದಲ್ಲಿ ತನ್ನ ಅಶುಭ ಫಲಗಳನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಶನಿ ಗ್ರಹ ಯಾವುದೇ ಆಧಿಪತ್ಯ ಹೊಂದಿದ್ದರೂ, ಯಾವ ಸ್ಥಿತಿಯಲ್ಲಿದ್ದರೂ ಶನಿ ಅಶುಭ ಫಲಗಳನ್ನು ನೀಡುವುದಿಲ್ಲ. ಲಗ್ನಕ್ಕೆ ಶುಭನು ಯೋಗನೂ ಆಗಿದ್ದರೂ ಪಾಪಿಯಾಗಿದ್ದರೂ ಮೂರರಲ್ಲಿ ಶನಿ ಶುಭವನ್ನು ನೀಡುತ್ತಾನೆ. ಕಾರ್ಯಗಳಲ್ಲಿ ಜಯವನ್ನು ಶನಿ ನೀಡುತ್ತಾನೆ.
ಸಾಮಾನ್ಯವಾಗಿ ಶನಿಯ ಕೆಡುಕುಗಳು ಕಡಿಮೆಯಾದರೂ ಒಳ್ಳೆಯದೇ. ಜಾತಕನು ಹೆಚ್ಚು ಕೆಲಸಗಾರರನ್ನು ಹೊಂದಿರುತ್ತಾನೆ, ಯಜಮಾನನಾಗಿರುತ್ತಾನೆ. ಧೈರ್ಯದಿಂದ ಎಲ್ಲ ಕೆಲಸಗಳನ್ನು ಸಾಧಿಸುವ ಛಲ ಹೊಂದಿರುತ್ತಾನೆ. ಶನಿ ಮೂರರಲ್ಲಿ ಮರೆಯಾಗಿ, ಉಚ್ಚವಾಗಿ ಅಥವಾ ಸ್ವಂತ ಮನೆಯಲ್ಲಿ ಒಂಟಿಯಾಗಿ ಇರುವುದು ಶ್ರೇಷ್ಠ. ಇಂತಹ ಜಾತಕರ ಆಯಸ್ಸು ದೀರ್ಘವಾಗಿರುತ್ತದೆ. ಹೊರದೇಶದಲ್ಲಿ ವ್ಯಾಪಾರ ಮಾಡುವ ಯೋಗ ಇರುತ್ತದೆ. ನೀಚ ಸ್ಥಾನದಲ್ಲಿ ವಕ್ರವಾಗಿದ್ದರೆ ಅಥವಾ ವರ್ಗೋತ್ತಮವಾಗಿದ್ದರೆ ಇನ್ನೂ ಹೆಚ್ಚಿನ ಫಲಗಳು ಸಿಗುತ್ತವೆ.
ರಾಹು ಗ್ರಹ ಮೂರನೇ ಮನೆಯಲ್ಲಿ ರಾಹು ಇರುವುದು ಶ್ರೇಷ್ಠ. ಇಂತಹ ಜಾತಕನು ಅತ್ಯಂತ ಧೈರ್ಯವಂತನಾಗಿರುತ್ತಾನೆ. ಆಹಾರವನ್ನು ಕಡಿಮೆ ಸೇವಿಸುತ್ತಾನೆ. ಸರಿಯಾದ ಸಮಯಕ್ಕೆ ಊಟ ಮಾಡುವುದಿಲ್ಲ. ಯಾರ ಜೊತೆಗೂ ಇವರು ಹೊಂದಿಕೊಳ್ಳುವುದಿಲ್ಲ. ಯಾವುದೇ ವ್ಯವಹಾರಗಳನ್ನು ಧೈರ್ಯವಾಗಿ ಮಾಡುತ್ತಾನೆ.
ಇಲ್ಲಿ ರಾಹು ದೋಷವನ್ನು ನೀಡುವುದಿಲ್ಲ. ಸಾಮಾನ್ಯವಾಗಿ ಮೂರರಲ್ಲಿ ರಾಹು ಇದ್ದರೆ ಸಹೋದರ ಭಾಗ್ಯ ಕಡಿಮೆ ಇರುತ್ತದೆ. ಮೂರನೇ ಅಧಿಪತಿ ಮತ್ತು ಕುಜ ಬಲವಾಗಿದ್ದರೆ ಮಾತ್ರ ಸಹೋದರ ಭಾಗ್ಯ ಇರುತ್ತದೆ. ಆದರೆ ಮೂರನೇ ಮನೆಯಲ್ಲಿ ರಾಹು ಇದ್ದರೆ ಕಿರಿಯ ಸಹೋದರನಿಗೆ ದೋಷ ಉಂಟಾಗುತ್ತದೆ. ಇಂಥವರಿಗೆ ಕಿರಿಯ ಸಹೋದರರು ಇರುವ ಸಾಧ್ಯತೆ ಕಡಿಮೆ ಇರುತ್ತದೆ. ಒಂದು ವೇಳೆ ಇದ್ದರೂ ಇವರಿಗೆ ವಿರೋಧಿಗಳಾಗಿರುತ್ತಾರೆ. ಮಂದ ಗುಣವನ್ನು ಹೊಂದಿರುತ್ತಾರೆ. ಒಂದೇ ಕಾರ್ಯವನ್ನು ಮತ್ತೆ ಮತ್ತೆ ಮಾಡುವ ಸ್ವಭಾವ ಇವರಿಗೆ ಇರುತ್ತದೆ. ಕಾರ್ಯಗಳಲ್ಲಿ ಜಯಗಳಿಸಲು ಹೆಚ್ಚು ಶ್ರಮ ಪಡುತ್ತಾರೆ, ಆದರೂ ಜಯಗಳಿಸುತ್ತಾರೆ. ಮೂರರಲ್ಲಿ ರಾಹು ಇದ್ದರೆ ಗೆಲ್ಲಲು ಯಾವುದೇ ಅಡ್ಡದಾರಿಗಳನ್ನು ಬೇಕಾದರೂ ಹಿಡಿಯುತ್ತಾರೆ. ಕಿರಿಯ ಸಹೋದರರ ಜೊತೆ ಹೊಂದಾಣಿಕೆ ಇರುವುದಿಲ್ಲ. ಅನುಕೂಲಕರವಾದ ಜೀವನ ನಡೆಸಲು ಹೋರಾಟವನ್ನು ಮಾಡುತ್ತಿರುತ್ತಾರೆ. ದೇಹದಲ್ಲಿ ಬಲ ಹೆಚ್ಚಾಗಿ ಇರುವುದಿಲ್ಲ. ರಾಹು ಮೂರರಲ್ಲಿ ಒಂಟಿಯಾಗಿ ಇದ್ದರೆ ಒಳ್ಳೆಯದು. ಶನಿ ಮನೆಯಲ್ಲಿ ಕುಜನ ಜೊತೆ ಸೇರಿದ್ದರೂ, ಕುಜನ ಮನೆಯಲ್ಲಿ ಶನಿ ಜೊತೆ ರಾಹು ಸೇರಿದ್ದರೂ ಹೆಚ್ಚು ಅಶುಭ ಫಲಗಳು ಉಂಟಾಗುತ್ತವೆ. ರಾಹು ಮೇಷ, ವೃಷಭ, ಕಟಕ, ಕನ್ಯಾ ಮತ್ತು ಮಕರದಲ್ಲಿ ಇದ್ದರೆ ಹೆಚ್ಚು ಶುಭ ಫಲಗಳು ಉಂಟಾಗುತ್ತವೆ. ಕೇತು ಗ್ರಹ ಮೂರನೇ ಮನೆಯಲ್ಲಿ ಕೇತು ಇರುವುದು ಶ್ರೇಷ್ಠ. ಕೇತು ಗ್ರಹ ಕನ್ಯಾ, ಕುಂಭ ಮತ್ತು ವೃಶ್ಚಿಕ ರಾಶಿಗಳಲ್ಲಿ ಇದ್ದರೆ ಹೆಚ್ಚು ಶುಭ ಫಲಗಳನ್ನು ನೀಡುತ್ತಾನೆ. ಕೇತು ಗುರುವಿನ ಮನೆಯಲ್ಲಿ ಶುಕ್ರನ ಜೊತೆ ಸೇರಿದ್ದರೂ, ಶುಕ್ರನ ಮನೆಯಲ್ಲಿ ಗುರುವಿನ ಜೊತೆ ಸೇರಿದ್ದರೂ ಹೆಚ್ಚು ಶುಭ ಫಲಗಳು ಉಂಟಾಗುತ್ತವೆ.
ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳೆಲ್ಲವೂ ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಇನ್ನುಳಿದಂತೆ ಒಬ್ಬ ವ್ಯಕ್ತಿಯ ಜೀವನವನ್ನು ಆ ವ್ಯಕ್ತಿಯ ಜೀವನದಲ್ಲಿ ಬರುವ ದಶಾ, ಭುಕ್ತಿ, ಅಂತರ್ಭುಕ್ತಿಗಳಿಂದಲೇ ನಿರ್ಧರಿಸಲಾಗಿರುತ್ತದೆ.